ಶಿಕ್ಷಕರ ನೇಮಕಾತಿಗೆ ಆಫ್ಲೈನ್ ಮುಖಾಂತರ ಅರ್ಜಿಗಳನ್ನು ಕರೆದಿರ್ತಾರೆ. ಇದು ಪ್ರೈವೇಟ್ ಜಾಬ್ ಆಗಿರ್ತೈತಿ. ಈ ಪ್ರೈವೇಟ್ ಜಾಬ್ಗೆ ಯಾವ ರೀತಿಯಾಗಿ ಕ್ವಾಲಿಫಿಕೇಷನ್ ಕೊಟ್ಟಿರ್ತಾರೆ ಮತ್ತು ಉದ್ಯೋಗ ಸ್ಥಳ ಎಲ್ಲಿ ಮತ್ತು ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿರ್ತೈತಿ ಎಲ್ಲವೂ ಕೂಡ ಪ್ರತಿಯೊಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾರೆ ಬನ್ನಿ ಸ್ನೇಹಿತರೆ. ಮತ್ತು ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದರೆ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡುತ್ತೆ ಬರ್ರಿ. ಈ ರೀತಿಯಾಗಿ ನಿಮ್ಗೆ ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ಮತ್ತು ಪ್ರೈವೇಟ್ ಜಾಬ್ಸ್ ಬಗ್ಗೆ ನಿಮ್ಗೆ ಡೈಲಿ ಅಪ್ಡೇಟ್ ನೀಡ್ತಾ ಇರ್ತೀವಿ ಸ್ನೇಹಿತರೆ. ಒಂದೊಂದಾಗಿ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಇದು ಉದ್ಯೋಗ ಸ್ಥಳ ಎಲ್ಲಿ ಅಪ್ಪ ಅಂತ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ನಿಮಗೆ ಉದ್ಯೋಗ ಸ್ಥಳ ಮುಧೋಳದಲ್ಲಿ ಉದ್ಯೋಗ ಸ್ಥಳ ಖಾಲಿ ಇರ್ತಾವೆ. ಮತ್ತು ಯಾವ ಪೋಸ್ಟ್ಗಳು ಖಾಲಿ ಇರ್ತಾವೆ ಅಂತ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಒಂದನೇದ ಶಾಲೆ ಹೆಸರು ನೋಡ್ಬೋದು ಇಲ್ಲಿ ಕುಮಕಾಲೆ ಶಾಲೆ ಮುಧೋಳ. ಮತ್ತು ಇದು ಪ್ರೈವೇಟ್ ಜಾಬ್ ಆಗಿರ್ತೈತಿ, ಇದು ಶಾಲೆ ಹೆಸರಾಗಿರ್ತೈತಿ ಸ್ನೇಹಿತರೆ, ಇಲ್ಲಿ ನೋಡ್ಬೋದು. ಮತ್ತು ಸೆಲೆಕ್ಷನ್ ಪ್ರೊಸೆಸ್ ನೋಡ್ತಾ ಹೋದಾದರೆ ನಿಮ್ಗೆ ಯಾವುದೇ ರೀತಿಯಾಗಿ ಎಕ್ಸಾಮ್ ಮತ್ತು ಏನು ಏನೂ ಇರೋಂಗಿಲ್ಲ, ಡೈರೆಕ್ಟ್ ನಿಮ್ಗೆ ಸಂದರ್ಶನದ ಮೇಲೆ ಸೆಲೆಕ್ಟ್ ಮಾಡ್ಕೋತಾರೆ. ಮತ್ತು ವೇತನ ನೋಡ್ಬೋದು ಇಲ್ಲಿ, ವೇತನ ಅಲ್ಲೇ ತಿಳಿಸ್ತಂತ ಕೊಟ್ಟಿರ್ತಾರೆ. ಇಲ್ಲಿ ಯಾವುದೇ ರೀತಿಯಾಗಿ ವೇತನದ ಮಾಹಿತಿಯನ್ನು ನೀಡಿರುವುದಿಲ್ಲ. ಮತ್ತು ಸ್ನೇಹಿತರೆ ಇಲ್ಲಿ ನೋಡ್ಬೋದು ಯಾವ ರೀತಿ ಪೋಸ್ಟ್ಗಳದಾವೆ ಮತ್ತು ಅದನ್ನ ಕ್ವಾಲಿಫಿಕೇಷನ್ ಏನು ಎಲ್ಲ ಈ ವಿಡಿಯೋದಲ್ಲಿ ಇರ್ತೈತಿ. ಇಲ್ಲಿ ನೋಡ್ಬೋದು, ಕಿಂಡರ್ ಗಾರ್ಡನ್ ಅಂದ್ರೆ ಶಿಶು ವಿಹಾರದ ಶಿಕ್ಷಕರಂತ ಟೋಟಲ್ ಆಗಿ ಮೂರು ಪೋಸ್ಟ್ಗಳನ್ನು ಕರೆದಿರ್ತಾರೆ. ಇದಕ್ಕೆ ಕ್ವಾಲಿಫಿಕೇಷನ್ ನೋಡ್ಬೋದು, ಎನಿ ಗ್ರ್ಯಾಜುಯೇಷನ್ ಆದವರು ಇದಕ್ಕೆ ಸಂದರ್ಶನಕ್ಕೆ ಹೋಗ್ಬೋದು. ಮತ್ತು ಸಂದರ್ಶನದ ಪ್ಲೇಸ ಮುಂದೆ ತಿಳಿಸ್ಕೊಡ್ತೀನಿ ಯಾವ ಪ್ಲೇಸ್ಗೆ ಹೋಗಬೇಕು ಅಂತ. ಎರಡನೇ ನೋಡ್ಬೋದು ಇಲ್ಲಿ ಇಂಗ್ಲೀಷ್ ಟೀಚರ್, ಅದರಲ್ಲಿ ಟೋಟಲಾಗಿ ನಾಲ್ಕು ಪೋಸ್ಟ್ಗಳು ಖಾಲಿ ಇರ್ತಾವೆ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಇದಕ್ಕೆ ಎಮ್ ಎ ಮತ್ತು ಬಿ ಎಡ್ ಆದವರು ಇದಕ್ಕೆ ಹೋಗ್ಬೋದು, ಸಂದರ್ಶನಕ್ಕೆ ಹೋಗ್ಬೋದು. ಮತ್ತು ಕನ್ನಡ ಟೀಚರ್ ನೋಡ್ಬೋದು, ಇಲ್ಲಿ ಕನ್ನಡ ಟೀಚರ್ನಲ್ಲಿ ಎರಡು ಪೋಸ್ಟ್ಗಳು ಖಾಲಿ ಇರ್ತವೆ. ಇದಕ್ಕೂ ಕೂಡ ಎಮ್ ಎ ಅಥವಾ ಬಿ ಎಡ್ ಆಗಿದ್ದವರು ಇದಕ್ಕೆ ಸಂದರ್ಶನಕ್ಕೆ ಹೋಗ್ಬೋದು. ಮತ್ತು ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ಹೇಳೋರು ನೋಡ್ಬೋದು, ಇಲ್ಲಿ ಟೋಟಲಾಗಿ ಎರಡು ಪೋಸ್ಟ್ಗಳು ಖಾಲಿ ಇರ್ತವೆ. ಇದಕ್ಕೆ ನೋಡ್ಬೋದು ಇಲ್ಲಿ ಮಾಸ್ಟರ್ ಆಫ್ ಸೈನ್ಸ್ ಅಥವಾ ಬಿ ಎಡ್ ಆದವರು ಇದಕ್ಕೆ ಹೋಗ್ಬೋದು. ಮತ್ತು ಸೈನ್ಸ್ ನೋಡ್ಬೋದು, ಇಲ್ಲಿ ಸೈನ್ಸ್ನಲ್ಲಿ ಎರಡು ಪೋಸ್ಟ್ಗಳು ಖಾಲಿ ಇರ್ತವೆ. ಇದಕ್ಕೂ ಕೂಡ ಎಮ್ ಎಸ್ ಸಿ ಅಥವಾ ಬಿ ಎಡ್ ಕಂಪ್ಲೀಟ್ ಆದವರು ಇದಕ್ಕೆ ಸಂದರ್ಶನಕ್ಕೆ ಹೋಗ್ಬೋದು. ಸ್ನೇಹಿತರೆ ಇಲ್ಲಿ ನೋಡ್ಬೋದು, ಆರನೇ ಪೋಸ್ಟ್ ನೋಡ್ತಾ ಹೋಗೋದಾದರೆ ಹಿಂದಿ ಸಬ್ಜೆಕ್ಟ್ ಹೇಳೋರು ಇದರಲ್ಲಿ ಕೂಡ ಎರಡು ಪೋಸ್ಟ್ಗಳು ಖಾಲಿ ಇರ್ತವೆ. ಇದಕ್ಕೆ ನೋಡ್ಬೋದು ಇಲ್ಲಿ ಎಮ್ ಎ ಅಥವಾ ಬಿ ಎಡ್ ಕಂಪ್ಲೀಟ್ ಆದವರು ಇದಕ್ಕೆ ಸಂದರ್ಶನಕ್ಕೆ ಹೋಗ್ಬೋದು. ಮತ್ತು ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟ್ನಲ್ಲಿ ಟೋಟಲಾಗಿ ಎರಡು ಪೋಸ್ಟ್ಗಳು ಖಾಲಿ ಇರ್ತವೆ. ಇದರಲ್ಲಿ ಕೂಡ ಎಮ್ ಎ ಅಥವಾ ಬಿ ಎಡ್ ಕಂಪ್ಲೀಟ್ ಆದವರು ಇದಕ್ಕೆ ಸಂದರ್ಶನಕ್ಕೆ ಹೋಗ್ಬೋದು. ಮತ್ತು ಸ್ಪೋಕನ್ ಇಂಗ್ಲೀಷ್ ಇದರಲ್ಲಿ ಕೂಡ ಮೂರು ಪೋಸ್ಟ್ಗಳು ಖಾಲಿ ಇರ್ತವೆ. ಇದಕ್ಕೆ ಎನಿ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಆದವರು ಇದಕ್ಕೆ ಸಂದರ್ಶನಕ್ಕೆ ಹೋಗ್ಬೋದು. ಈ ರೀತಿಯಾಗಿ ಟೋಟಲಾಗಿ ಎಂಟು ಪೋಸ್ಟ್, ವಿವಿಧ ರೀತಿಯಾಗಿ ಎಂಟು ಪೋಸ್ಟ್ಗಳು ಖಾಲಿ ಇರ್ತವೆ. ಮತ್ತು ನಂಬರ್ ಆಫ್ ವೇಕೆನ್ಸೀಸ್ ಇಲ್ಲಿ ನೋಡ್ಬೋದು ಎಷ್ಟೆಷ್ಟು ಅದಾವ ಅಂತ ತಿಳಿಸ್ಕೊಟ್ಟನು. ಮತ್ತು ಪಿ ಡಿ ಎಫ್ ಏನಾದರೂ ನೀವು ನೋಡ್ಕೋತಿದ್ರಂದ್ರೆ ಈ ಪಿ ಡಿ ಎಫ್ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತನು, ಅಲ್ಲಿ ನೋಡ್ಕೋಬೋದು. ಮತ್ತು ಪ್ಲೇಸ್ ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತನು, ಅಲ್ಲಿ ಹೋಗಿ ನೋಡ್ಕೊಂಡು ಪ್ಲೇಸ್ಗೆ ವಿಸಿಟ್ ಮಾಡ್ಬೋದು. ಮತ್ತು ಯಾರಿಗೆ ಇಂಟ್ರೆಸ್ಟ್ ಐತೆ ಇಲ್ಲಿ ನೋಡ್ಬೋದು, ಅವ್ರ ಇಮೇಲ್ I D ಇದೆ Kumakali nine three at Gmail dot com. ಈ ಇಮೇಲ್ I D ನಿಮ್ಮ ನಿಮ್ಮ ಕರೆಕ್ಟ್ ಡಾಕ್ಯುಮೆಂಟ್ಸ್ಗಳನ್ನ ಸೆಂಡ್ ಮಾಡಬೇಕು ನಿಮ್ಗೆ ಯಾರು ಇಂಟ್ರೆಸ್ಟ್ ಐತಿ ಅವ್ರು. ಮತ್ತು ಹೆಚ್ಚಿನ ಮಾಹಿತಿಯಾಗಿ ಇಲ್ಲಿ ನೋಡ್ಬೋದು, ಕಾಂಟ್ಯಾಕ್ಟ್ ಒಂದು ಎರಡು ಮೂರು ನಾಲ್ಕು ನಾಲ್ಕು ಅವರು ಕಾಂಟ್ಯಾಕ್ಟ್ ನಂಬರ್ ಇರ್ತಾವೆ. ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿಯನ್ನು ನೀವು ತಿಳ್ಕೊಬೋದು. ಮತ್ತು ಇವೆಲ್ಲ ಈ ಅಡ್ರೆಸ್ ಆಯ್ತು, ಈ ಕಾಂಟ್ಯಾಕ್ಟ್ ನಂಬರ್ ಆಯ್ತು, ಎಲ್ಲವೂ ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅವೈಲೇಬಲ್ ಇರ್ತೈತಿ. ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ನೋಡ್ಕೊಂಡು ಅವ್ರನ್ನ ಸಂಪರ್ಕ ಮಾಡ್ಕೊಂಡು ನೀವು ಹೋಗ್ಬೋದು ಸ್ನೇಹಿತರೆ. ಇದು ಯಾವುದೇ ರೀತಿಯಾಗಿ ಗೌರ್ಮೆಂಟ್ ಜಾಬ್ ಅಲ್ಲ, ಇದು ಪ್ರೈವೇಟ್ ಜಾಬ್ ಆಗಿರ್ತೈತಿ. ಪ್ರೈವೇಟ್ ಜಾಬ್ನಲ್ಲಿ ನಿಮ್ಗೆ ಆಕರ್ಷಕ ವೇತನ ವೇತನವನ್ನು ನೀಡ್ತಂತ ಕೊಟ್ಟಿರ್ತಾರೆ. ಮತ್ತು ನೀವು ಯಾರು ಇಂಟ್ರೆಸ್ಟ್ ಐತಿ, ಇಲ್ಲಿ ನೀವು ಹೋಗೋ ಮುಂದೆ ನಿಮ್ಮ ಎಲ್ಲ ಮಾರ್ಕ್ಸ್ ಕಾರ್ಡ್ಗಳನ್ನ ಒಯ್ಬೇಕಾಕೈತಿ. ನೀವು ಕರೆಕ್ಟ್ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ತೊಗೊಂಡು ಹೋಗ್ರಿ ಸಂದರ್ಶನಕ್ಕೆ. ಅವರ ಪ್ಲೇಸ ನಿಮಗೆ ಹೇಳ್ತಾರೆ. ಇಲ್ಲಿ ನೋಡ್ಬೋದು, ಪ್ಲೇಸ್ ಮುಧೋಳೊಳಗೆ ಇರ್ತೈತಿ, ಅದ ಕುಮಕಾಲೆ ಕಾಲೇಜ. ಆ ಪ್ಲೇಸ್ ನೀವು ಹೋಗ್ಬೇಕಾಕೈತಿ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ತೊಗೊಂಡು. ಇಲ್ಲಿ ನೋಡ್ಬೋದು, ಕಾಂಟ್ಯಾಕ್ಟ್ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡಿರಿ. ನಿಮ್ಗೆ ಏನೋ ಏನಾದರೂ ಹೆಚ್ಚು ಮಾಹಿತಿ ಬೇಕಾಗಿತ್ತಂದ್ರೆ ಈ ಕಾಂಟ್ಯಾಕ್ಟ್ ನಂಬರಿಗೆ ನೀವು ಕಾಲ್ ಮಾಡಿ ಕೇಳಿದ್ರೆ ನಿಮಗೆ ಯಾವ ರೀತಿ ಏನು ಅಂತ ಎಲ್ಲವೂ ಕೂಡ ತಿಳಿಸ್ಕೊಡ್ತಾರೆ.